ಸೊ ಹಾಯ್ ಹಲೋ ಕರುನಾಡು, ಇವತ್ತು ನಾವು ಬಂದಿರೋ ಜಾಗ ಬಂದ್ಬಿಟ್ಟು ವಿಠಲ್ ಹೋಟೆಲ್ಲು. ಸೊ ಇದು ಫಸ್ಟು ಇಲ್ಲಿತ್ತು, ಇಲ್ಲಿ ಲೊಕೇಟ್ ಆಗಿತ್ತು. ಸೊ ಅದನ್ನು ತೆಗೆದು, ಅಂದರೆ ಹೋಟೆಲ್ ತುಂಬ ಚಿಕ್ಕದಿತ್ತು, ತುಂಬ ರಶ್ ಆಗ್ತಾರೆ. ಆ್ಯಕ್ಚುಲಿ ಟಿಫನ್ನು ಆ್ಯಕ್ಚುಲಿ ಟಿಫನೇ ಫೇಮಸ್ಸು. ಸೊ ಬೆಳಗ್ಗೆ ಬರೋಕ್ಕಾಗಿಲ್ಲ ಅಂದ್ಬಿಟ್ಟು ನಾನು ಮಧ್ಯಾಹ್ನ ಲಂಚಿಗೆ ಬಂದಿದ್ದೀನಿ. ಸೊ ನೆಕ್ಸ್ಟ್ ಬಂದುಬಿಟ್ಟು ನಿಮಗೆ ಇದೇ ಹೋಟೆಲ್ಲು ವಿಠಲ್ ಹೋಟೆಲ್ ಬಂದು ಹಿಂಗಿರುತ್ತೆ. ಸೊ ಇವಾಗ ಎಲ್ಲಪ್ಪ ಲೊಕೇಟ್ ಆಗಿದೆ ಅಂದರೆ ಇವಾಗ ಸರ್ಜಾಪುರ ಸರ್ಜಾಪುರ ಅಂತಿದ್ದೆ ನಾನೇ ಕಲ್ಗೋಗೋ ರೋಡಲ್ಲಿ ಇಲ್ಲೇ ಲೆಫ್ಟ್ ತೊಗೊಂಡ್ರೆ ಲೆಫ್ಟ್ ತೊಗೊಂಡ್ರೆ ಸ್ವಲ್ಪ ಮುಂದೆ ಅಷ್ಟೇ. ಅವ್ರ ಮನೆ ಹತ್ರನೇ ಅವ್ರ ಹೋಟೆಲ್ ನಡೆಸ್ತಿದ್ದಾರೆ. ಸೊ ಇನ್ನು ಸ್ವಲ್ಪ ದಿವಸ ವೆಯ್ಟ್ ಮಾಡಿದ್ರೆ ಸೊ ನಿಮಗೆ ದೊಡ್ಡ ಹೋಟೆಲ್ ಆಗುತ್ತೆ. ಸೊ ಇವಾಗ ನಾವೇನಪ್ಪ ತಿನ್ನಕ್ಕೆ ಬಂದಿದ್ದೀರಿ ಅಂದರೆ ಊಟ. ಸೊ ಊಟನ ಯಾವತ್ತೂ ಟೇಸ್ಟ್ ಮಾಡಿಲ್ಲ ನಾವಿಲ್ಲಿ. ಸೊ ಊಟ ತಿಂದು ಹೆಂಗಿದೆ ಅಂತ ನೋಡೋಣ ಅಂತ ಬಂದಿದ್ದೀವಿ. ಸೊ ನಿಮಗೆ ನಾನು ಹೈಲಿ ರೆಕಮೆಂಡ್ ಮಾಡೋದೇ ಟಿಫನು. ಇಲ್ಲಿ ಟಿಫನೇ ಫೇಮಸ್ಸು. ಸೊ ಯಾವತ್ತಾದರೂ ಈ ಸೈಡ್ ಬಂದಾಗ, ಅಂದರೆ ಸಿಟಿಯಿಂದ ಈ ಸೈಡ್ ಬಂದಾಗ ಒಂದು ಒಳ್ಳೆ ಟಿಫನ್ ಬೇಕಂದರೆ ಇಲ್ಲಿ ಬಂದು ನೀವು ತೊಗೊಂಡು ತಿನ್ಬೋದು. ಸೊ ಚೆನ್ನಾಗೇ ಇದೆ ಅಂತ ಹೇಳ್ಬೋದು. ಸೊ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ ಹೋಟೆಲ್ ಒಳಗಡೆ ಹೋಗ್ತಾ. ಸೊ ಮುದ್ದೆ ಫಸ್ಟ್ ಹೋಗೋಣ. ಮುದ್ದೆ ತಿನ್ನೋದ್ರಲ್ಲೇ ಇರೋದು ಗುರು ಮಜಾ. ಇದರಲ್ಲಿ ತಿನ್ನಿ ಅಂತ ಹೇಳಿದ್ರು ಅವರು, ಇದರಲ್ಲಿ ಟ್ರೈ ಮಾಡೋಣ. ಚೆನ್ನಾಗಿದೆ. ಸೊ ಸಾಂಬಾರು ಸ್ವಲ್ಪ ಸ್ಪೈಸ್ ಇದೆ. ಸ್ಪೈಸ್ ಬೇಡ ಅಂದರೆ ಚೂರು ಹತ್ಕೊಳ್ಳಿ, ಫುಲ್ ಹತ್ಕೊಳಕ್ಕೆ ಹೋಗಬೇಡಿ. ಮತ್ತು ನಾಳೆ ಕೊಡ್ತಾರೆ ಸಂಜೆ ನಿಮಗೆ. ಮುದ್ದೆ ಜೊತೆ ಬೇರೆ ಸಾಂಬಾರ್ಗೆ ಹೋಗೋಣ ಇರಿ. ಇದೇನು ಇದು ಒಂದು ಮುಳ್ಳಂಗಿ ಸಾಂಬಾರು. ಇದು ಇದೇ ಚೆನ್ನಾಗಿದೆ, ಇದಕ್ಕೆ ಹೋಗಿ. ಏನೋ ಕಾಳು ಸಾಂಬಾರು ಅಂತ. ಸೊ ಬೇಳೆ ಸಾರು ನನಗಿಷ್ಟ ಇಲ್ಲ, ಆದರೂ ತಿಂತಿದ್ದೀನಿ. ಇದು ಓಕೆ ಓಕೆ. ಸೊ ಇದೇ ಮಸ್ತಾಗಿರೋದು. ಸೊ ಸ್ವೀಟ್ಗೆ ಹೋಗೋಣ. ಇದೇನಂತಾರೆ ಮೋನಿ? ಅದೇ ಏನು ಪಾಯಸ, ಏನು ಈ ಕಾಳನ್ನೇನೋ ಅಂತಾರಲ್ಲೋ, ಇದು ಏನೋ ಅಂತಾರೆ, ಅದು ಚಿಕ್ಕ ಚಿಕ್ಕ ಕಾಳು ಬರುತ್ತೆ, ಗೊತ್ತಿಲ್ಲ ನಮಗೂ. ಸೊ ಟೇಸ್ಟ್ ಮಾಡೋಣ ಇರಿ. ನೈಸ್, ಚೆನ್ನಾಗೇ ಇದೆ, ಮಸ್ತಾಗಿದೆ. ಸರಿ, ನಾವು ರೈಸ್ಗೆ ಹೋಗೋಣ.
ಸೊ ನೆಕ್ಸ್ಟು ರೈಸ್ಗೆ ಹೋಗೋಣ. ಸೊ ಮುದ್ದೆ ಮಾತ್ರ ಹೆವಿ ಸಾಫ್ಟ್ ಆಗಿತ್ತು. ಮನೇಲಿ ಯಾಕೆ ಇಷ್ಟು ಸಾಫ್ಟಾಗಿ ಮುದ್ದೆ ಬರಲ್ಲ ಅಂದ್ಕೊಂಡೆ, ಏನೋ ಜಾಸ್ತಿ ಮಾಡ್ತಾರಲ್ವ, ತುಪ್ಪ ಗಿಪ್ಪ ಜಾಸ್ತಿ ಹಾಕ್ಬೋದು. ಸೊ ನೆಕ್ಸ್ಟು ರೈಸು, ಬೇಳೆ ಸಾರು ಹಾಕ್ಕೊಂಡಿದ್ದೀನಿ, ಸಕ್ಕತ್ತಾಗಿದೆ. ಸೊ ನಾನು ಜಾಸ್ತಿ ರೆಫರ್ ಮಾಡೋದೇ ಟಿಫನ್ ಟಿಫನ್ ತಿನ್ನಿ ಅಂತ. ಟಿಫನ್ ಇಲ್ಲಾಂದರೆ ಇದು ಮುದ್ದೆ ಮಾತ್ರ ತೊಗೊಳ್ಳಿ, ಒಂದೆರಡು ಸಾಕು. ರೈಸು ಅಷ್ಟೇ ಸಕ್ಕತ್ತಾಗಿದೆ. ಸೊ ಪಲ್ಯ ನೋಡೋಣ ಇರಿ, ಪಲ್ಯ ಚೆನ್ನಾಗಿದೆ. ಸೊ ನೆಕ್ಸ್ಟು ಮುಳ್ಳಂಗಿ ಸಾರಲ್ಲಿ ಹಾಕೋಣ. ಅಲ್ಟಿ ಮುಳ್ಳಂಗಿ ಸಾರೇ ಮಸ್ತಾಗಿದೆ. ಸೊ ಒಳಗಡೆ ಫುಲ್ಲು ಕ್ರೌಡು, ಅದಕ್ಕೇ ನಾವು ಈಚೆ ಬಂದು ಮಾಡ್ತಿರೋದು. ನೋಡಿ ಈಗ ರೈಸ್ ಹಪ್ಳ ಕೇಳಿದ್ರೆ ಮೊಸರೊಳಗಡೆ ಹಾಕಿ ಕೊಟ್ಟಿದ್ದಾರೆ, ಇದು ಹೆಂಗೆ ತಿನ್ನೋದು? Don't eat much oil, ಜಾಸ್ತಿ ಆಯಿಲ್ ತಿನ್ನಬಾರ್ದು. ಫಿಟ್ನೆಸ್ದು ವಿಡಿಯೋ ಹಾಕ್ತೀನಿ ರೀ. ಸೊ ನೆಕ್ಸ್ಟು ಯಾವುದೋ ಮುದ್ದೆಗೆ ತಿಂದಿದ್ದು ಕಾಳು ಸಾಂಬಾರು. ದೇವ್ರ ಕೂದಲು ಬಿಟ್ಬಿಟ್ಟು ಕೆಳಗಡೆ ಬರ್ತಿದೆ,
ಬರೀ ಇಂಥದೆಯಾ.
ಇರಿಟೇಷನ್ ಆಗ್ತಿದೆ. ಸೊ ಎಲ್ಲನೂ ಚೆನ್ನಾಗೇ ಇದೆ. ನೀವು ಯಾವತ್ತಾದರೂ ಟಿಫನಿಗೆ ಬಂದರೆ ಟಿಫನ್ ಮಾತ್ರ ಮಸ್ಟ್ ಟ್ರೈ ಅಂತಲೇ ಹೇಳ್ಬೋದು ಇಲ್ಲಿ. ಯಾಕಂದರೆ ನಾನು ಟಿಫನ್ ಬಂದ್ಬಿಟ್ಟು ಒನ್ ಇಯರಿಂದ ತಿಂತಿದ್ದೀನಿ. ಇದು ಆಲ್ಮೋಸ್ಟ್ ನಾನು ಫೈವ್ ಸಿಕ್ಸ್ ಇಯರ್ಸಿಂದ ತಿಂತಿದ್ದೀನಿ. ಯಾಕಂದರೆ ನಾನು ಟೆಂತ್ ಇರೋವಾಗಿಂದನೂ ಇದೆ, ಕಾಲದಿಂದನೂ ಇದೆ. ಸೊ ಅತ್ತಿಬೆಲೆಯಲ್ಲಿ ಮತ್ತು ಅತ್ತಿಬೆಲೆ ಸುತ್ತಮುತ್ತ ಇರೋರಿಗೆ ಇದು ಮಸ್ತಾಗಿ ಈ ಜಾಗ ಗೊತ್ತು. ಯಾಕಂದರೆ ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ಬಂದು ಇಲ್ಲ ಇಲ್ಲೇ ತಿನ್ನೋದು ಎಲ್ಲರೂ. ಸೊ ಟಿಫನ್ ಬಂದರೆ ಟಿಫನ್ ತಿನ್ನಬೇಕಂದ್ರೆ ಇಲ್ಲಿ ಮಸ್ಟ್ ಟ್ರೈ ಅಂತಲೇ ಹೇಳ್ಬೋದು. ಅದು ಬಿಟ್ಟು ಊಟನೂ ಚೆನ್ನಾಗಿದೆ, ಊಟನೂ ಬಂದು ತಿನ್ಕೊಂಡೋಗಿ. ಟಿಫನಲ್ಲಿ ಏನೇನು ಚೆನ್ನಾಗಿದೆ ಅಂದರೆ ಇಡ್ಲಿ ಚೆನ್ನಾಗಿದೆ, ಅದು ಬಿಟ್ಟು ವಡೆ, ಅದು ಬಿಟ್ಟು ಮಸಾಲೆ ದೋಸೆ ಚೆನ್ನಾಗಿದೆ, ಅದು ಟ್ರೈ ಮಾಡ್ಬೋದು. ಸೊ ಯಾವತ್ತಾದರೂ ಫ್ರೀ ಆಗಿದ್ದರೆ ಬಂದು ತಿನ್ಕೊಂಡೋಗಿ. ಸೊ ಈ ನೆಕ್ಸ್ಟು ಜ್ಯೂಸ್ ಕುಡಿಯೋಣ, ಇದನ್ನೆಲ್ಲ ಖಾಲಿ ಮಾಡಿ ಜ್ಯೂಸ್ ಕುಡಿಬೇಕು. ಊಟ ಎಲ್ಲ ಮಸ್ತಾಗೇ ಇತ್ತು, ಅಂದರೆ ತಿನ್ನೋಕ್ಕೆಲ್ಲ ಚೆನ್ನಾಗಿತ್ತು, ಹೊಟ್ಟೆ ಫುಲ್ ಆಗೋಯ್ತು ಗುರು. ಸೊ ಊಟದ ಬಗ್ಗೆ ನನ್ನ ರೇಟಿಂಗ್ ಬಂದ್ಬಿಟ್ಟು ಏಯ್ಟ್ ಪಾಯಿಂಟ್ ಫೈವ್ ಅರೌಂಡ್ ಕೊಡ್ತೀನಿ. ಸೊ ಇನ್ನೂ ಜಾಸ್ತಿ ಐಟಮ್ಸ್ನ ಇನ್ಕ್ಲೂಡ್ ಮಾಡಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತು ಅನಿಸುತ್ತೆ.
ಸೊ ಮತ್ತೆ ಇದೇ ಥರ ವ್ಲಾಗ್ಸ್ ಬೇಕಂದರೆ, ಅಂದರೆ ಇದೇ ಥರ ಕಂಟೆಂಟ್ ಬೇಕಂದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಬೆಲ್ ಐಕಾನ್ನ ಟ್ಯಾಪ್ ಮಾಡಿ. ಸೊ ನನ್ನ ವೀಡಿಯೋ ನಿಮಗೆ ಫಸ್ಟ್ ಬರಲಿ ಬರ್ಬ ಬರಬೇಕು ಅಂದರೆ ನೀವು ಬೆಲ್ ಐಕಾನ್ನ ಟ್ಯಾಪ್ ಮಾಡ್ಕೋಬೇಕು. ಸೊ ಮತ್ತೆ ಸಿಗ್ತೀನಿ. ಇವಾಗ ಹೋಗಿ ಜ್ಯೂಸ್ ಕುಡಿತೀನಿ. ನಿಮಗೆ ಮತ್ತೆ ನೆಕ್ಸ್ಟು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಹಂಪು ಗುರು, ತಪ್ಪೆಲ್ಲ ತಿಳ್ಕೊಬೇಡಿ, ಇದು it's hump, ಸೌಂಡ್ಗೆ ತಪ್ಪು ತಿಳ್ಕೊಬಾರ್ದು. ಸೊ ಅಲ್ಲಿವರೆಗೂ stay tuned, tata, bye bye, take care.